ಮೊದಲ ಆಜಾನ್ ಯಾರಿಗೆ ಸಿಕ್ಕಬೇಕು ಆ ಅವಕಾಶ ಅಂತ ನೋಡಿದಾಗ ಅವರ ಪಕ್ಕದಲ್ಲೇ ಇದ್ದ ಬಿಲಾಲ್ ಅನ್ನುವ ಕಪ್ಪು ಮನುಷ್ಯನ ಕೊಡ್ತಾರೆ ಆ ಆ ಚಾನ್ಸನ್ನು. ನೋಡಿ, ಇದು ಪ್ರಾಫೆಟ್ ಮುಹಮ್ಮದ್ ಅವರು ಯಾವ ಕಾಲದಲ್ಲಿ, ಆರನೇ ಶತಮಾನದಲ್ಲೇ ಮಾಡಿದಂಥ ಸಮಾನತೆಯ ಬೋಧನೆ ಇದು. ಮತ್ತು ಅವರು ಬಂಡವಾಳಶಾಹಿಗಳ ವಿರೋಧಿಯಾಗಿದ್ದರು. ಸಂಪತ್ತಿನ ಸಮಾನ ಹಂಚಿಕೆಯೇ ಅವರ ಮುಖ್ಯ ಉದ್ದೇಶವಾಗಿತ್ತು. ಶ್ರಮಿಕನ ಬೆವರು ನೆಲಕ್ಕೆ ಬೀಳುವ ಮುನ್ನವೇ ನೀವು ಅವನ ಕೂಲಿಯನ್ನು ಕೊಟ್ಟು ಬಿಡಿ ಅಂತ ಒಂದು ಕಡೆ ಹೇಳ್ತಾರೆ. ಎಂತೆಂಥ ಮಾತುಗಳಿದೆ ನೋಡಿ, ಎಲ್ಲ ಬಡವರ ಪರ, ಎಲ್ಲ ಸಮಾನತೆಯ ಪರ, ಎಲ್ಲ ಮನುಷ್ಯತ್ವದ ಪರ. ಅವರು ಎಷ್ಟು ಲೆಕ್ಕಾಚಾರದಲ್ಲಿ ನಿಷ್ಠರಾಗಿದ್ದರು ಅನ್ನೋದಕ್ಕೆ ಅವರು ಅವ್ರಿಗೆ ಒಂದು ಅಡ್ಡ ಹೆಸರು ಇರುತ್ತೆ, ಅಲ್ ಅಮೀನ್ ಅಂತ. ಅಂದರೆ ಸತ್ಯಸಂಧರು ಅಂತ. ಅಲ್ ಅಮೀನ್ ಅಂದರೆ ಸತ್ಯಸಂಧರು ಅಂತ. ಬಹುಶಃ ಅವರ ಪ್ರಥಮ ಪತ್ನಿ ಖದೀಜಾ ಅವರನ್ನ ಮದುವೆ ಆಗೋದಕ್ಕೆ ಇದು ಒಂದು ಕಾರಣ. ಅವರು ಮನೆಯಲ್ಲಿ ಕೆಲಸ ಮಾಡುವಾಗ ವ್ಯಾಪಾರಕ್ಕೆ ಕಳಿಸ್ತಾ ಇದ್ರಂತೆ ಇವ್ರಿಗೆ. ವ್ಯಾಪಾರಕ್ಕೆ ಮರಳುಗಾಡಿನಲ್ಲಿ ತಿಂಗಳಾನುಗಟ್ಟಲೆ ಎಲ್ಲ ಒಂಟೆ ಮೇಲೆ ಸಾಮಾನುಗಳು ಹೊತ್ಕೊಂಡೋಗಿ ಮತ್ತೆ ಮಾರಾಟ ಮಾಡಿ ವಾಪಸ್ ಬಂದು ಇವ್ರಿಗೆ ಲೆಕ್ಕ ಕೊಡ್ತಿದ್ರಲ್ಲ, ಖದೀಜಾ ಅವ್ರಿಗೆ ಅದು ಇಂಪ್ರೆಸ್ ಆಗುತ್ತೆ. ಭಾಳ ಕಟ್ಟುನಿಟ್ಟಾದ ಲೆಕ್ಕಾಚಾರವನ್ನು ಕೊಡ್ತಾ ಇದ್ರಂತೆ. ಸೊ ಅದು ಅವರ ಸಂಬಂಧವನ್ನು ಏರ್ಪಡಿಸ್ತು ಅಂತಲೂ ಕೂಡ ಅಷ್ಟು ಹೇಳ್ತಾರೆ. ಅದಕ್ಕೋಸ್ಕರ ಅವರು ಸತ್ಯಸಂಧರು ಅಂತಲೇ ಹೆಚ್ಚು ಹೆಸರುವಾಸಿಯಾಗಿದ್ದಾರೆ ಕೊನೆಯವರೆಗೂ. ಮತ್ತು ಅವರು ಎಂಥವ್ರನ್ನ ಇಟ್ಕೊಳ್ತಾ ಇದ್ರು, ಜೊತೆಗೆ ಯಾರು ಇರ್ತಾಯಿದ್ರು ನೋಡಿ. ಕೊನೆಯವರೆಗೂ ಬಡವರಾಗೆ ಉಳಿದ್ರಲ್ವ ಅವರು. ತುಂಬ ಅವ್ರ ಸುತ್ತಮುತ್ತಲೆಲ್ಲರೂ ಶ್ರೀಮಂತರಾಗಿದ್ದರು, ಭಾಳ ಜನ ಬೆಳೀತಾ ಇದ್ರು. ಆದರೆ ಕೊನೆಯವರೆಗೂ ತಾವು ಬಡವರಾಗಿದ್ದರು. ಎಂಥವ್ರನ್ನ ಇಟ್ಕೊಳ್ತಾ ಇದ್ರು ಅಂದರೆ ಗುಲಾಮರನ್ನ ಇಟ್ಕೊಳ್ತಾ ಇದ್ರು. ತುಂಬ ಬ ಖುರೈಶಿಗಳು ಅಂತಿದ್ರಲ್ಲ ಅವರ, ಮತ್ತು ಇನ್ನೂ ಬಡ ಜ ಬಡ ಜನರು, ಕಪ್ಪು ವರ್ಣದವರು, ಅಂಥವ್ರನ್ನ ಇಟ್ಕೊಂಡ ಇಟ್ಕೊಂಡಿರ್ತಾಯಿದ್ರು ಅವರು. ಅವರ ಖಾಬಾದಲ್ಲಿ ಆ ವಿಗ್ರಹಗಳನ್ನೆಲ್ಲ ತೆರವುಗೊಳಿಸಿದ ಮೇಲೆ ಒಂದು ಸಲ ಅವರು ಶಾಂತಿ ಇದನ್ನು ಸ್ತೋತ್ರ ಮಾಡ್ತಾ ನಮಸ್ಕಾರ ಸಾಷ್ಟಾಂಗ ಮಾಡ್ತಾರೆ. ಕೊನೆಗೆ ಎಲ್ಲರೂ ಹಾಗೆ ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ಈಗ ಮೊದಲಿನ ಆಜಾನ್ನ ಯಾರು ಮಾಡಬೇಕು, ಯಾರು ಕೂಗಬೇಕು ಅಂತ. ಮೊದಲಿಗೆ ಮೊಟ್ಟ ಮೊದಲ ಆಜಾನ್ ಯಾರಿಗೆ ಸಿಕ್ಕಬೇಕು ಆ ಅವಕಾಶ ಅಂತ ನೋಡಿದಾಗ ಅವರ ಪಕ್ಕದಲ್ಲೇ ಇದ್ದ ಬಿಲಾಲ್ ಅನ್ನುವ ಕಪ್ಪು ಮನುಷ್ಯನ ಕೊಡ್ತಾರೆ ಆ ಆ ಚಾನ್ಸನ್ನು. ನೋಡಿ, ಇದು ಪ್ರಾಫೆಟ್ ಮುಹಮ್ಮದ್ ಅವರು ಯಾವ ಕಾಲದಲ್ಲಿ, ಆರನೇ ಶತಮಾನದಲ್ಲೇ ಮಾಡಿದಂಥ ಸಮಾನತೆಯ ಬೋಧನೆ ಇದು.
ಇದೊಂದು ಬಹಳ ದೊಡ್ಡ ಘಟನೆ ಇದು ಇತಿಹಾಸದಲ್ಲಿ. ಸೊ ಇಂಥವೆಲ್ಲ ನೋಡಿದ್ರೆ ನ್ಯಾಯ, ಅವರ ಧರ್ಮವೇ ನ್ಯಾಯಪರವಾಗಿದೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಮತ್ತು ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಪಾಲು ಕೊಟ್ಟರು. ಬಾಬಾ ಸಾಹೇಬರು ನಮ್ಮ ಸಂವಿಧಾನಕ್ಕೆ ತರಬೇಕಾದ್ರೆ ಅವರು ಎಷ್ಟರಲ್ಲಿ ಇತ್ತೀಚೆಗೆ ಸಾವಿರದ ಒಂಬೈನೂರ ನಲವತ್ತ ಏಳು ಆದಮೇಲೆ ಅವರು ಕಷ್ಟಪಡಬೇಕಾಯ್ತು, ಅವರು ರಾಜೀನಾಮೆ ಕೊಡಬೇಕಾಯ್ತು, ಅದನ್ನು ಒಪ್ಕೊಳ್ಳಿಲ್ಲ ಜನ. ಸೊ ಇವರು ಯಾವ ಕಾಲದಲ್ಲೇ ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಕೊಟ್ಟರು ಮತ್ತು ವಿಧವೆಯವರು ಮದುವೆ ಆಗ್ಬೋದು ಅನ್ನೋದನ್ನು ಕೊಟ್ಟರು. ಮತ್ತು ಗಂಡು ಹೆಣ್ಣಿಗೇನೆ ಒಂದು ತೆರ ಅಂತ ಹೇಳ್ತಾರೆ ನಮಗೆ ಅಲ್ಲಿ, ಅದನ್ನು ಕೊಟ್ಟು ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ಮಹಿಳೆಯರ ಪರವಾಗಿ ಎಷ್ಟು ಭಾಳ ಕರುಣೆಯಿಂದ ನೋಡಿದ್ದಾರೆ ಅಂತ ಎಲ್ಲ ಗೊತ್ತಾಗ್ತದೆ. ಮತ್ತು ಅವರು ಬಂಡವಾಳಶಾಹಿಗಳ ವಿರೋಧಿಯಾಗಿದ್ದರು. ಸಂಪತ್ತಿನ ಸಮಾನ ಹಂಚಿಕೆಯೇ ಅವರ ಮುಖ್ಯ ಉದ್ದೇಶವಾಗಿತ್ತು. ನೆರೆಮನೆಯವನು ಹಸಿದಿರುವಾಗ ನೀವು ಹೊಟ್ಟೆ ತುಂಬ ಉಣ್ಬೇಡಿ, ಹಂಚಿಕೊಂಡು ತಿನ್ನಿ ಅಂತ ಹೇಳಿದರು. ಈ ಮಾತು ಎಷ್ಟು ಒಳ್ಳೆಯ ಮಾತು ನೋಡಿ. ನೆರೆಮನೆಯವನು ಹಸ್ಕೊಂಡಿರುವಾಗ ನೀವು ಹೊಟ್ಟೆ ತುಂಬ ಉಣ್ಣೋ ಉಣ್ಣೋದಲ್ಲ, ಹಂಚ್ಕೊಂಡು ತಿನ್ನಿ ಅಂತ ಹೇಳ್ತಾರೆ. ಆಮೇಲೆ ಜಕಾತ್ ಅನ್ನೋದು ಒಂದು ದೊಡ್ಡ ನ್ಯಾಯ. ಅದು ಇಡೀ ಪ್ರಪಂಚದಾದ್ಯಂತ ಎಲ್ಲರೂ ತಮ್ಮ ಗಳಿಕೆಯಲ್ಲಿ ಎರಡೂವರೆ ಪರ್ಸೆಂಟ್ನ ತೆಗೆದಿಟ್ಟು ಬಡವರ ಜೊತೆ ನಾವು ಹಂಚ್ಕೋಬೇಕು ಅಂತ ಇದೆಯಲ್ಲ, ಇದೊಂದು ಒಂದು ಇಷ್ಟೊಂದು ಔದಾರ್ಯ ಯಾವ ಬೇರೆ ಧರ್ಮಗಳಲ್ಲೂ ಇಲ್ಲ ಅಂತ ಕಾಣಿಸುತ್ತೆ. ಬೌದ್ಧ ಧರ್ಮದಲ್ಲಿ ದಾನವು ಒಂದು ಮೂಲಭೂತ ಇದು. ಅವರ ದಾನ, ಧ್ಯಾನ ಮತ್ತು ಶೀಲ, ಬೌದ್ಧರು ಪಾಲಿಸೋದು ಮೂರು ಬಹಳ ಮುಖ್ಯ: ದಾನ, ಧ್ಯಾನ ಮತ್ತು ಶೀಲಗಳನ್ನು. ಆದರೆ ಇಲ್ಲಿ ದಾನವನ್ನು ಕೂಡ ಇಲ್ಲಿ ಈ ಮೂಲ ತತ್ವವನ್ನಾಗಿ ಮಾಡಿದ್ದಾರೆ. ಸೊ ಬಹಳ ಮುಖ್ಯವಾದ ನ್ಯಾಯಪರವಾದ ಇದು ಅಂತಂದ್ಬಿಟ್ಟು. ಶ್ರಮಿಕನ ಬೆವರು ನೆಲಕ್ಕೆ ಬೀಳುವ ಮುನ್ನವೇ ನೀವು ಅವನ ಕೂಲಿಯನ್ನು ಕೊಟ್ಟು ಬಿಡಿ ಅಂತ ಒಂದು ಕಡೆ ಹೇಳ್ತಾರೆ. ಎಂತೆಂಥ ಮಾತುಗಳಿದೆ ನೋಡಿ, ಎಲ್ಲ ಬಡವರ ಪರ, ಎಲ್ಲ ಸಮಾನತೆಯ ಪರ, ಎಲ್ಲ ಮನುಷ್ಯತ್ವದ ಪರ. ಸೊ ಈ ಥರದ ಮಾತುಗಳು ಕುರಾನನ್ನು ಉದ್ದಕ್ಕೂ ಇನ್ನೂ ಈ ಹೇಳ್ಕೊಂಡು ಹೋದರೆ ಬಹಳ ಇಷ್ಟ, ಬಹಳಷ್ಟಿದೆ. ಸಮಯ ಇಲ್ಲ ಅಷ್ಟೇ, ಒಂದು ನಿಮಿಷ ಇದೆ ಅಂತ ಕೊಟ್ಟಿದ್ದಾರೆ ಅಷ್ಟೇ, ಬಹಳಷ್ಟಿದೆ. ಸೊ ಇದು ಎಲ್ಲರೂ ಪಾಲಿಸಲಿ. ಜೊತೆಗೆ ನಾ ಹೇಳಿದಾಗೆ ಖುರಾನಿನ ಕೆಲವಷ್ಟು ಅಂಶಗಳು ಹಿಂದೂಗಳಿಗೂ ಗೊತ್ತಾಗಬೇಕು, ಹಿಂದೂಗಳ ಕೆಲವು ಅಂಶಗಳು ಧರ್ಮ ಅಥವಾ ಭಗವದ್ಗೀತೆಯ ಕೆಲವು ಅಂಶಗಳು ಮುಸಲ್ಮಾನರಿಗೂ ಗೊತ್ತಾಗಬೇಕು, ಕ್ರೈಸ್ತರಿಗೂ ಗೊತ್ತಾಗಬೇಕು, ಬೈಬಲಿನ ಕೆಲವು ಅಂಶಗಳು ಇತರರಿಗೂ ಗೊತ್ತಾಗಬೇಕು. ಆ ರೀತಿಯ ಒಂದು ಈ ಕೊಡುಕೊಳ್ಳುವಿಕೆಯ ಸಂಬಂಧ ಬೆಳೆದ್ರೆ ಮಾತ್ರ ಮನುಷ್ಯ ಒಂದೇ ಅಂತ ಇನ್ನೊಬ್ಬರನ್ನ ಸಹಿಸ್ಕೊಂಡಿರೋಕ್ಕೆ ಸಾಧ್ಯ. ಇಲ್ಲಾಂದ್ರೆ ಅಸಹನೆ. ಈಗ ನೋಡಿ, ಈಗ ಇತ್ತೀಚೆಗೆ ಬರೀ ರಾಜಕಾರಣಿಗಳ ಭಾಷಣದಲ್ಲಿ ಬರೀ ಅಸಹನೆ, ಬರೀ ಅಸಹನೆ. ಯಾಕೆ ಬಾನು ಮುಷ್ತಾಕ್ ಬರಬೇಕು, ಅವರು ನಮ್ಮವರಲ್ಲ. ಇದೊಂದು ಇದೊಂದು ದೊಡ್ಡ ಅಪಚಾರ ಅಂತ ಅವ್ರಿಗೆ ತಿಳಿತಾನೇ ಇಲ್ಲ. ಧರ್ಮಿ ಧಾರ್ಮಿಕ ಅಪಚಾರ ಅದು, ಅವ್ರಿಗೆ ತಿಳಿತಾನೇ ಇಲ್ಲ. ಬರಬೇಡಿ ಬರಬೇಡಿ, ಎಲ್ಲ ಬನ್ನಿ ಬನ್ನಿ ಅಂತ ಹೇಳಿದ್ರೆ ಒಳಗೊಂಡ್ರೆ ಮಾತ್ರ ನಾವು ಮನುಷ್ಯರಾಗಿ ಬೆಳೆಯೋಕ್ಕೆ ಸಾಧ್ಯ, ಸಮಾಜ ಬೆಳೆಯೋಕ್ಕೆ ಸಾಧ್ಯ. ಕೊನೆಗೆ ಬರ್ನಾಡ್ ಶಾ ಒಂದು ಮಾತು ಹೇಳ್ತಾರೆ ಪೈಗಂಬರ್ ಅವ್ರ ಬಗ್ಗೆ. ಇವತ್ತಿನ ಕಾಲಕ್ಕೂ ಪೈಗಂಬರ್ ಅವರಂಥ ಒಬ್ಬ ಸರ್ವಾಧಿಕಾರಿ ಬರಬೇಕಾಗಿ ಇರಬೇಕಾಗಿತ್ತು ಇಲ್ಲಿ ಅಂತ. ಸರ್ವಾಧಿಕಾರಿ ಅಂದರೆ ಅವರ ಅರ್ಥದಲ್ಲಿ ಏನು ಅಂತಂದರೆ, ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಒಬ್ಬ ಸರಳವಾದ ವ್ಯಕ್ತಿ ದೇಶವನ್ನು ಆಳೋವಂಥವ್ರಿದ್ದರೆ ಎಲ್ಲವೂ ಸರಿ ಇರುತ್ತೆ ಅನ್ನೋರ ಥರದಲ್ಲಿ ಅವರು ಹೇಳಿದ್ದು. ಇಷ್ಟು ಹೇಳಿ ನನ್ನ ಕರೆಸಿದ ಎಲ್ಲ ಗೆಳೆಯರಿಗೂ ವಂದಿಸಿ ನನ್ನ ಮಾತು ಮುಗಳ ಮುಗಿಸ್ತೇನೆ.